Hello ನಮಸ್ಕಾರ ಸ್ನೇಹಿತರೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಅಷ್ಟೇ ನೋಡ್ರಿ, ಆರಾಮಾಗಿದ್ದೀನಿ. ನನ್ನ ಒಂದು ಪರಿಚಯನ ನಿಮ್ಮ ಜೊತೆ ಹಂಚ್ಕೋಕೆ ಬಂದೀನಿ. ಯಾಕಂದ್ರೆ ನನ್ನ ಪರಿಚಯನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರ್ಕಿಲ್ಲ. ಆಲ್ಮೋಸ್ಟ್ ಒಂದಿಷ್ಟು ವೀಡಿಯೋಸ್ಗಳನ್ನ ಹಾಕೀನಿ, ಕುಕ್ಕಿಂಗ್ ಮತ್ತು ಬ್ಯೂಟಿ ಟಿಪ್ಸ್ಗಳನ್ನ ಹಾಕೀನಿ. ಆದರೆ ನಾನು ಯಾರು, ನಾ ಯಾವ ಊರಿನವಳು ಅಂತಂದು ನಿಮಗೆ ಗೊತ್ತಿದ್ರಿಕಿಲ್ಲ. ಹೀಗಾಗಿ ನನ್ನ ಪರಿಚಯನ ನಿಮ್ಮ ಜೊತೆ ಇವತ್ತು ಹಂಚ್ಕೋಕತ್ತೀನಿ. ನಾನು ಮೂಲತಃ ಉತ್ತರ ಕರ್ನಾಟಕದವಳು. ನನ್ನ ಭಾಷೆ ಕೂಡ ಉತ್ತರ ಕರ್ನಾಟಕದ ಆಗಿರ್ತೈತಿ. ನಾನು ಸಾಫ್ಟಾಗಿ ಬೇರೆ ಭಾಷೆ ಮಾತಾಡ್ಕತ್ರ ಅದು ನನ್ನ ಕೈಯಲ್ಲೇ ಸಾಧ್ಯ ಆಗೋದಿಲ್ಲ ರೀ. ಹೀಗಾಗಿ ನನ್ನ ಒಂದು ಯಾವ ಭಾಷೆ ಐತೆ ನೋಡ್ರಿ, ಅದ ಭಾಷೆ ಮುಖಾಂತರ ನಾನು ನಿಮ್ಮ ಮುಂದೆ ಬರ್ತೀನಿ. ಇನ್ನು ನನ್ನ ಹೆಸರು ಪ್ರೇಮ ರೀ. ಇದ ಹೆಸರಿನೊಳಗೆ ನಾನೀಗ Prema Kannada vlog ಅಂತಂದು ನನ್ನ ಚಾನಲ್ ನೇಮ್ನ ಹಾಕೀನಿ. ಇವತ್ತು ನನ್ನ ಒಂದು ಕಿರು ಪರಿಚಯ ಆತ್ರಿ. ನನ್ನ ಹೆಸರು ಏನಂತ ನಿಮ್ಗೆ ಗೊತ್ತಾತು, ನನ್ನ ಊರು ಯಾವ್ದಂತ ಗೊತ್ತಾತು, ನಾನು ಉತ್ತರ ಕರ್ನಾಟಕದವಳು ಅಂತ ಹೇಳೀನಿ. ಇನ್ನು ನನ್ನ ಯೂಟ್ಯೂಬ್ ಕಂಟೆಂಟ್ ಯಾವುದು, ಚಾನಲ್ ಕಂಟೆಂಟ್ ಏನಿರ್ಬೋದು ಅಂತಂದ್ರೆ, ಈಗ ಒಂದಿಷ್ಟು ಕುಕಿಂಗ್ ವೀಡಿಯೋಸ್ನ ಹಾಕೀನಿ ಮತ್ತು ಬ್ಯೂಟಿ ಟಿಪ್ಸ್ಗಳನ್ನ ಹಾಕೀನಿ ಅಲ್ರಿ. ಅದೇ ಥರನೇ ಇರತ್ತಿ. ಹೊಸ ಹೊಸ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇನ್ನೂ ಹೆಚ್ಚಿನದಾಗಿ ಬ್ಯೂಟಿ ಟಿಪ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇನ್ನು ಡೈಲಿ ವ್ಲಾಗ್ಸ್ ಬರ್ತಿರ್ತಾವ್ರಿ, ಈ ಪೂಜಾ ಟಿಪ್ಸ್ ಎಲ್ಲ ಬರ್ತಿರ್ತಾವು. ನಾ ಮನೆಯೊಳಗೆ ಯಾವ ರೀತಿ ಕೆಲಸ ಮಾಡ್ತೀನಿ ಅದೇ ರೀತಿನ ನಿಮ್ಮ ಮುಂದೆ ಇರ್ತೀನಿ ನಾನು. ಅದ ಒಂದಿಷ್ಟು ವೀಡಿಯೋಸ್ಗಳನ್ನ ನಿಮ್ಮ ಮುಂದೆ ತರ್ತೀನಿ, ಒಳ್ಳೆ ಒಳ್ಳೆ ವೀಡಿಯೋಸ್ಗಳನ್ನ ತರ್ತೀನಿ. ನನ್ನ ಒಂದು ಚಾನಲ್ ನಿಮ್ಗೆ ಏನಾದರೂ ಇಷ್ಟವಾದ್ರೆ, ನಾ ಮಾಡುವ ಒಂದಿಷ್ಟು ವಿಡಿಯೋಗಳು ನಿಮ್ಗೆ ಏನಾದರೂ ಇಷ್ಟವಾದ್ರೆ ನೀವು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತು ನಿಮ್ಗೆ ಇನ್ನೂ ಏನಾದರೂ ಹೆಚ್ಚಿನದಾಗಿ ವಿಡಿಯೋಸ್ಗಳು ಬೇಕಾಗಿದ್ರಂದ್ರೆ ಬೇರೆ ಬೇರೆ ಥರ ಅದನ್ನು ನೀವು ಕಮೆಂಟ್ ಸೆಕ್ಷನ್ ಓಪನ್ ಇಟ್ಟಿರ್ತೀನಿ, ಅದರೊಳಗೆ ಹೇಳ್ರಿ, ನಾ ಆಲ್ಮೋಸ್ಟ್ ಮಾಡೋಕೆ ಪ್ರಯತ್ನ ಪಡ್ತೀನಿ. ಹಂಗೆ ಇವತ್ತಿನ ಈ ವಿಡಿಯೋ ನನ್ನ ಒಂದು ಪರಿಚಯ ನಿಮ್ಗೆಲ್ಲರಿಗೂ ಇಷ್ಟವಾಗೈತೆ ಅಂತ ತಿಳ್ಕೊತೀನಿ. ಇಷ್ಟವಾಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ. ಹಂಗೆ ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ ಜೊತೆ ವಿಡಿಯೋನ ಶೇರ್ ಮಾಡ್ಕೊಡ್ರಿ, ಕಮೆಂಟ್ ಮಾಡೋದನ್ನು ಮರೆಯೋಕೆ ಹೋಗ್ಬೇಡ್ರಿ. ಹಂಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ಕೇಳ್ಕೊತ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡತ್ತೇನೆ ರೀ. ಮತ್ತು ಮುಂದಿನ ಒಂದು ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು. Take care, bye.